ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಸ್ನೇಹಿತರೆ, ನಾನು ಇದು ಗುರುವಾರದ ವಿಡಿಯೋ. ಇವತ್ತು ಒಂದು ಮೂರು ದಿನದ ವಿಡಿಯೋನ ಕಂಟಿನ್ಯೂ ಮಾಡಿ ಹಾಕ್ತೀನಿ. ಯಾಕೆಂದರೆ ನನಗೆ ಕಂಟಿನ್ಯೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಕಾರಣ ಈ ಶೀತ ಅದು ಜಾಸ್ತಿ ಆಗಿ ಹುಷಾರಿಲ್ದಂಗೆ ಆಗಿತ್ತು. ಹಾಗಾಗಿ ವಿಡಿಯೋ ಕೂಡ ಅಪ್ಲೋಡ್ ಮಾಡೋದು ಲೇಟ್ ಆಗ್ತಾಯಿದೆ. ಇವತ್ತು ಗುರುವಾರ ಸ್ನೇಹಿತರೆ, ನಾನು ಎಲ್ಲ ರೂಮ್ನು ಕಸ ಗುಡಿಸಿದ್ದೀನಿ, ಈಗ ಒರೆಸ್ಕೊಂಬರ್ತಾಯಿದ್ದೀನಿ. ಹಾಗೆ ಸೈಡಲ್ಲಿ ಕಾಫಿ ಕೂಡ ಮಾಡಿ ಇಟ್ಟಿದ್ದೆ, ಅದು ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿ ಇವಾಗ ಕುಡಿತಾ ಇದ್ದೀನಿ. ಅಡುಗೆ ಮನೆನ ಒರೆಸಿದ್ದಾಗಿದೆ, ಇನ್ನು ಆ ಕಡೆದೆಲ್ಲ ಒರೆಸ್ಕೋಬೇಕು. ಅದಕ್ಕೆ ಕಾಫಿ ಕುಡಿತಾ ಇದ್ದೀನಿ. ಇನ್ನು ಇಷ್ಟು ನಡುವೆ ನಮ್ಮ ಪಾಪುನೇ ಎದ್ದೇಳ್ತಾನ ಅಂತ ಹೇಳಿ ಆ ಕಡೆ ನೋಡ್ತಾ ಇದ್ದೀನಿ. ಯಾಕೆಂದ್ರೆ ಅವನು ಒದ್ದಾಡ್ತಾ ಇದ್ದ, ಎಲ್ಲಿ ಮಂಚ ಮೇಲಿಂದ ಬಿದ್ದುಬಿಡ್ತಾನೋ ಅಂತ ಭಯ. ಸೈಡಿಗೆಲ್ಲ ಪಿಲ್ಲೋ ಇಟ್ಟಿರ್ತೀವಿ, ಬಟ್ ಎದ್ದೇಳಕ್ಕೆ ಹೋಗಿ ನಿದ್ದೆಗಣ್ಣಲ್ಲೆಲ್ಲ ಬೀಳ್ತಾನೇನೋ ಅಂತ. ಹಾಗಾಗಿ ಅವನ ಕಡೆ ನೋಡ್ತಾ ಕಾಫಿ ಕುಡಿತಾ ಇದ್ದೀನಿ. ಈ ಕಡೆ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಇನ್ನು ತಿಂಡಿ ಏನು ಮಾಡಬೇಕು ಅಂತ ನೋಡಬೇಕು. ಅಮ್ಮ ಹಾಗೆ ನಮ್ಮ ದೊಡ್ಡಮ್ಮ ಒಬ್ಬರು ಬರೋರಿದ್ದಾರೆ. ಇಲ್ಲಿ ಒಂದು ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂತಾರೆ, ಅದಕ್ಕೆ ಅವರು ಮಧ್ಯಾಹ್ನ ಊಟಕ್ಕೆ ಬರ್ತಾರೆ. ಹಾಗಾಗಿ ಊಟಕ್ಕೂ ಪ್ರಿಪೇರ್ ಮಾಡಬೇಕು. ಯೋಚನೆ ಮಾಡ್ತಾ ಮಾಡ್ತಾಯಿದ್ದೀನಿ. ಅಷ್ಟರ ನಡುವೆ ನನ್ನ ಮಗ ಎದ್ದೇ ಬಿಟ್ಟ. ಇಲ್ಲಿ ನೋಡಿ, ಎತ್ಕೊಂಡು ಅವ್ನು ಸಮಾಧಾನ ಮಾಡ್ತಾಯಿದ್ದೀನಿ. ಅವ್ನು ಎತ್ಕೊಂಡು ಒಂದು ಸ್ವಲ್ಪ ಹೊತ್ತು ಈ ಥರ ಓಡಾಡಬೇಕು. ಹಾಗೆ ಈಗೀಗ ಇದನ್ನೆಲ್ಲ ಕಲ್ತಿರೋದು, ಮುಂಚೆ ಎಲ್ಲ ಎದ್ದನೇ ಆಟ ಆಡೋನು. ಈಗೀಗ ಸ್ವಲ್ಪ ಎತ್ಕೊ ಮಾಡು ಅಂತ ಇರ್ತಾನೆ. ಹಾಗೆ ಅವನಿಗೂ ಕೂಡ ಹಾಲನ್ನ ತಣ್ಣಗಾಗಲಿಕ್ಕೆ ಅಂತ ಹೇಳಿ ಇಟ್ಟೆ. ಈ ಕಡೆ ಅದನ್ನು ನೋಡಿ, ಅಲ್ಲಿ ಕ್ಯಾಮ್ರಾ ಇರೋದನ್ನ ನೋಡಿ ಅದಕ್ಕೆ ಹಾಯ್ ಮಾಡೋದು ಅದೆಲ್ಲ ಮಾಡ್ತಾನೆ. ಹೀಗೆ ಅವನಿಗೆ ಹಾಲನ್ನ ತಣ್ಣಗಾಗಕ್ಕಿಟ್ಟೆ. ಹಾಗೆ ನಾನು ಕಾಫಿನೂ ಕೂಡ ಕುಡಿಯೋದನ್ನ ಮುಂದುವರಿಸ್ತಾ ಇದ್ದೀನಿ. ನನಗೆ ಬೇಗ ಬೇಗ ಕುಡಿಯೋಕ್ಕಾಗಲ್ಲ, ನಂಗೆ ಕಾಫಿ ಕುಡಿಯೋಕ್ಕೆ ತುಂಬಾ ಟೈಮ್ ಬೇಕು. ಇನ್ನು ಅದಾದ ನಂತರ ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸಿ ನಾನು ನಿಮಗೆ ಅದಾದಮೇಲೆ ಸಿಗ್ತಾಯಿದ್ದೀನಿ ಸ್ನೇಹಿತರೆ. ತಿಂಡಿ ಎಲ್ಲ ಆದಮೇಲೆ ಇವತ್ತು ಬೆಳಗ್ಗೆ ತಿಂಡಿಗೆ ಹಾಗಲಕಾಯಿ ಪಲ್ಯ ಹಾಗೆ ಚಪಾತಿನ ಮಾಡಿದ್ದೆ. ಮಧ್ಯಾಹ್ನಕ್ಕೆ ಹೆಸ್ರು ಕಾಳದ್ದು ಮಳಸಾರು ಅಂತ ಹೇಳಿ ಮಾಡ್ತಾರೆ, ಅದಿದೆ. ಹಾಗೆ ಹಾಗಲಕಾಯಿ ಪಲ್ಯ, ಮಧ್ಯಾಹ್ನಕ್ಕೆ ಬಿಸಿ ಬಿಸಿ ಚಪಾತಿ ಹಾಗೆ ಪಾಯಸ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ತಿಂಡಿ ಎಲ್ಲ ಆಗಿದೆ, ಎಲ್ಲ ಪಾತ್ರೆ ತೊಳೆದಿಟ್ಟು ಇನ್ನು ಪಾಪನ ಸ್ನಾನ ಮಾಡಿ ಮಲಗಿಸಿ ನಾನು ಇನ್ನು ಅನ್ನ ಮತ್ತು ಪಾಯಸ ಎರಡು ಮಾಡೋಕ್ಕಿದೆ. ಅವ್ರು ಬಂದಮೇಲೆ ಚಪಾತಿ ಬಿಸಿದು ಮಾಡಿದ್ರಾಯಿತು ಅಂತ. ಅವ್ರು ಬಂದು ಇವತ್ತೇ ಬಂದು ಇವತ್ತೇ ವಾಪಸ್ ಹೋಗ್ತಾರೆ, ಇರಲ್ಲ. ಅವ್ರು ಇವತ್ತು ಒಂದೇ ದಿನದ ಮಟ್ಟಿಗೆ ಬರ್ತಾ ಇರೋದು. ಹಾಗಾಗಿ ಇಲ್ಲಿ ಆ ಕುಕ್ಕರು ಅದೆಲ್ಲ ಸುಮಾರು ಪಾತ್ರೆ ಎಲ್ಲ ಇತ್ತು, ಎಲ್ಲನೂ ತೊಳಿತಾ ಇದ್ದೀನಿ. ಆ ಕಡೆ ನನ್ನ ಮಗ ಕೂಡ ಆಟ ಆಡ್ತಿದ್ದಾನೆ, ಅವನನ್ನು ಮಾತಾಡಿಸ್ತಾ ಮಾಡ್ತಾ ತೊಳಿತಾಯಿದ್ದೀನಿ. ಹಾಗೆ ಪಾತ್ರೆ ತೊಳೆದು ಹಾಕೋ ಟಬ್ಬು ಕೂಡ ತುಂಬ ಗಲೀಜಾಗಿದೆ ಅನಿಸ್ತಾ ಇತ್ತು. ಆ ಬ ಪುಟ್ಟಿ ಅದನ್ನು ಕೂಡ ಎಲ್ಲ ತೊಳ್ಕೊಳ್ತಾ ಇದ್ದೀನಿ. ಹೀಗೆ.
ಎಲ್ಲನೂ ಕೆಲಸ ಮುಗಿಸ್ಕೊಂಡು ನನ್ನ ಮಗನ ಸ್ನಾನ ಮಾಡಿಸಿ ಮಲಗಿಸಿ ನಾನು ಮತ್ತೆ ಅಡುಗೆ ಪ್ರಿಪೇರ್ ಎಲ್ಲ ಮಾಡೋ ಅಷ್ಟೊತ್ತಿಗೆ ಅವ್ರು ಬಂದೇ ಬಿಟ್ಟರು. ಅದಾದ ನಂತರ ಊಟ ಅದು ಆ ಕಡೆ ಎಲ್ಲ ಮಾಡ್ತಾ ನಾನು ಅದಾದಮೇಲೆ ವೀಡಿಯೋ ಮಾಡಲೇ ಇಲ್ಲ, ನಂಗೆ ನೆನಪೇ ಇಲ್ಲ ವೀಡಿಯೋ ಮಾಡ್ತಾಯಿಲ್ಲ ಅನ್ನೋದು ಮರ್ತೇ ಹೋಗ್ಬಿಟ್ಟಿತ್ತು. ನಾನಿನ್ನು ಅವ್ರು ಬಂದು ಊಟ ಎಲ್ಲ ಮುಗಿಸಿ ಕಾಫಿ ಎಲ್ಲನೂ ಮಾತುಕತೆ ಎಲ್ಲ ಆದಮೇಲೆ ಅವ್ರು ವಾಪಸ್ ಹೊರಟರು. ಆವಾಗ ಓ ವೀಡಿಯೋ ಮಾಡಿಲ್ಲಲ್ಲ ಅಂತ ನೆನಪಾಯ್ತು. ಅದಾದಮೇಲೆ ಅವ್ರನ್ನ ನಾನು ಇಲ್ಲೇ ಮೇಯ್ನ್ ರೋಡಲ್ಲಿ ಆಟೋ ಹತ್ಸಿ ಬರೋಣ ಅಂತ ಹೇಳಿ ಹೋದೆ. ಅಲ್ಲಿ ಹೋದಾಗ ವೀಡಿಯೋ ಮಾಡ್ಕೊಂಡಿದ್ದೀನಿ, ನಿಮ್ಮ ಜೊತೆ ಅದನ್ನು ಕೂಡ ಶೇರ್ ಮಾಡ್ತೀನಿ, ನೀವು ನೋಡ್ಬೋದು. ಇವಾಗ ಅಡುಗೆ ಎಲ್ಲ ಆಗಿ ಎಲ್ಲನೂ ಶೆಲ್ಫೆಲ್ಲ ಕ್ಲೀನ್ ಮಾಡಿ ನಾನು ಸ್ನಾನ ಮಾಡ್ಕೊಂಬರೋಕೆ ಹೊರಟೆ. ನೋಡ್ಬೋದು ಇಲ್ಲಿ ವಾಪಸ್ ಹೊರಟಿದ್ದಾರೆ ಅವರು, ರೋಡಿಗೆ ಬಂದು ನಿಂತಿದ್ದಾರೆ ಮೇಯ್ನ್ ರೋಡಿಗೆ. ಇಲ್ಲಿಂದ ಆಟೋಕ್ಕೆ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಸ್ಟ್ಯಾಂಡಿಂದ ಬಸ್ಸಿಗೆ ಹೋಗ್ತಾರೆ. ಇಲ್ಲಿ ನೋಡ್ಬೋದು ನಮ್ಮ ಪಾಪ ಅವ್ರ ಜೊತೆ ಹೋಗ್ತೀನಿ ಅಂತ ಹೇಳಿ ನಿಂತಿದ್ದಾನೆ. ನೋಡ್ಬೋದು ಅಮ್ಮ ಮತ್ತು ದೊಡ್ಡಮ್ಮ ಇಲ್ಲಿ ಒಂದು ಹಾಸ್ಪಿಟ್ಲಿಗೆ ತೋರ್ಸ್ಕೊತ ಇದ್ದಾರೆ ದೊಡ್ಡಮ್ಮ, ಹಾಗಾಗಿ ಬಂದಿದ್ದರು. ಅವ್ರ ಮನೆ ಬರುವಾಗ ಎರಡು ಗಂಟೆ, ವಾಪಸ್ ನಾಲ್ಕು ಗಂಟೆ ಬಸ್ಸಿಗೆ ಹೊರಟರು ಅವರು. ನಮ್ಮ ದೊಡ್ಡಮ್ಮ ಏನು ತಂದಿಲ್ಲ ನಾನು ಅಂತ ಹೇಳಿ ಅವ್ನ ಕೈಯಲ್ಲಿ ದುಡ್ಡು ಕೊಡ್ತಾಯಿದ್ದಾರೆ. ಹೀಗೆ ಬಂದೇ ಬಿಡ್ತು ಆಟೋ ಮಾತಾಡ್ತಿದ್ದಂಗೆ. ಆಟೋಕ್ಕೆ ಅವ್ರನ್ನ ಕಳಿಸಿ ನಾವಿನ್ನು ವಾಪಸ್ ಮನೆಗೆ ಹೋಗ್ತೀವಿ. ಇಲ್ಲಿ ನೋಡಿರಿ ನಮ್ಮ ಮನೆಯವ್ರು ನಮ್ಮಮ್ಮ ಬಾಯ್ ಮಾಡ್ತಾಯಿದ್ರು, ನನ್ನ ಮಗ ನಾನು ಹೋಗ್ತೀನಿ ಅಂತ ಹಠ ಮಾಡ್ತಾಯಿದ್ದಾನೆ. ಅದಾದ ನಂತರ ಸಂಜೆ ಸಿಗ್ತಾಯಿದ್ದೀನಿ. ಗುರುವಾರ ಸಂಜೆ ನಾನು ಪೇಟೆಗೆ ಹೋಗೋಣ ಅಂತೇಳಿ ರೆಡಿಯಾಗಿದ್ದೀನಿ. ಒಂದು ಸಂಘಕ್ಕೆ ಫೋಟೋ ಕೊಡೋದಿತ್ತು, ಫೋಟೋ ಎಲ್ಲ ತೆಗ್ಸ್ಕೋಬೇಕಾಗಿತ್ತು, ಪಾಸ್ಪೋರ್ಟ್ ಸೈಜ್ ಫೋಟೋ ಎಲ್ಲ. ಹಾಗಾಗಿ ಅದನ್ನು ತೆಗ್ಸೋಣ ಅಂತೇಳಿ ಪೇಟೆಗೆ ಹೊರಟಿದ್ದೀವಿ. ಇಲ್ಲಿ ನೋಡ್ಬೋದು ನೀವು, ನಾವು ಫೋಟೋ ಸ್ಟುಡಿಯೋದಲ್ಲಿ ಕೂತಿದ್ದೀವಿ. ನಮ್ಮ ಪಾಪು ಇಲ್ಲಿ ಕೂತು ಹೊರಗೆ ನೋಡ್ತಾ ಇದ್ದಾನೆ. ಫೋಟೋ ತೆಗ್ಸಿದ್ದಾಯಿತು, ಅದನ್ನು ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಕಾದು ಕೂತಿದ್ದೀವಿ. ಹಾಗೆ ಯೋಚನೆ ಮಾಡ್ತಾಯಿದ್ದೀವಿ. ಗಣಪತಿ ಇಟ್ಟಿದ್ದಾರೆ ಇಲ್ಲಿ ಕೊಪ್ಪದಲ್ಲಿ, ಸುಮಾರು ಒಂದು ತಿಂಗಳ ಕಾಲ ಇರುತ್ತೆ. ನಾನು ಅದಾದಮೇಲೆ ತೋರಿಸ್ತೀನಿ. ಆ ಗಣಪತಿ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಮಾತಾಡ್ತಾ ಇದ್ವಿ. ಹೇಗಿದ್ದರೂ ಬಂದಿದ್ದೀವಲ್ಲ, ಟೈಮ್ ಇತ್ತು, ಅಡುಗೆ ಎಲ್ಲನೂ ಕೂಡ ಇತ್ತು ಮಧ್ಯಾಹ್ನದ್ದೇ ಪಾಯಸ, ಅನ್ನ, ಸಾರು ಅದೆಲ್ಲ. ಹಾಗಾಗಿ ಅಡುಗೆ ಮಾಡೋದೇನಿರಲಿಲ್ಲ. ಸೊ ಗಣಪತಿ ನೋಡ್ಕೊಂಬರೋಣ ಅಂತ ಹೇಳಿ ಮಾತಾಡ್ಕೊಂಡು ಹಾಗೆ ಹೊರಟ್ವಿ. ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು ಪೌರ ಗಣಪತಿ. ಚೆನ್ನಾಗಿತ್ತು ಈ ಗಣಪತಿ, ತುಂಬ ಮುದ್ದು ಮುದ್ದಾಗಿತ್ತು, ಗರುಡದ ಮೇಲೆ ಕೂತಿದೆ. ನನಗೆ ಈ ಗಣಪತಿ ಒಳ್ಳೆ ಸಣ್ಣ ಮಕ್ಕಳು ಈ ಆಟ ಏನು ಕಾರ್ ಮೇಲೆಲ್ಲ ಕೂತಿರ್ತಾರಲ್ಲ, ಒಂದು ಒಂದು ಹತ್ತು ತಿಂಗಳು ಹನ್ನೊಂದು ತಿಂಗಳು ಮಕ್ಕಳು, ಆ ಥರ ಕಾಣಿಸ್ತಾ ಇತ್ತು ಗಣಪತಿ, ಎತ್ಕೊಂಬಿಡೋಣ ಅನ್ನೋ ಥರ ಚೆನ್ನಾಗಿತ್ತು. ಅದಾದಮೇಲೆ ಕೂತ್ವಿ ಒಂದು ಸ್ವಲ್ಪ ಹೊತ್ತು, ಇಲ್ಲೇನೋ ಪ್ರೋಗ್ರಾಮ್ ಇತ್ತು ಅಂತ ಹೇಳಿ ಅದು ಶುರುವಾಗೋದು ಲೇಟಾಗುತ್ತೆ ಅಂದರು. ಹಾಗಾಗಿ ನಾವು ವಾಪಸ್ ಮನೆಗೆ ಬರ್ತೀವಿ. ಇಲ್ಲಿ ಟಿಕೆಟ್ ಕೂಡ ಕೊಡ್ತಾಯಿದ್ರು. ಈ ಸರಿ ಐವತ್ತನೇ ವರ್ಷದ ಗಣೇಶೋತ್ಸವ, ಹಾಗಾಗಿ ಇದು ಲಾಟ್ರಿ ಟಿಕೆಟೆಲ್ಲ ಇಟ್ಟಿದ್ದರು. ಅದರಲ್ಲಿ ಒಂದು ಟಿಕೆಟ್ನ ತಗೊಂಡ್ವಿ ನಾವು ಕೂಡ. ಅದನ್ನ ಇಲ್ಲಿ ಪಾಪು ಹಿಡ್ಕೊಂಡಿದ್ದಾನೆ.
ಇನ್ನು ಇದಾಗತ್ತು. ಇಲ್ಲಿ ಇವತ್ತು ದೀಪೋತ್ಸವ ಕೂಡ ಮಾಡಿದರು, ನೋಡ್ಬೋದು. ಇಲ್ಲಿ ದೀಪ ಹಚ್ತಾ ಇದ್ದಾರೆ. ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ, ಇದು ಕೂಡ ಸಿಕ್ತು ನಮಗೆ. ನಾವು ಕೂಡ ಒಂದು ಸ್ವಲ್ಪ ದೀಪನೆಲ್ಲ ಹಚ್ಚಿದ್ವಿ. ಅದಾದ ನಂತರ ಮಹಾಮಂಗಳಾರತಿ ಆಯಿತು. ಅದನ್ನು ಕೂಡ ನೋಡ್ಕೊಂಡು ಮುಗಿಸ್ಕೊಂಡು ಆಮೇಲೆ ಮನೆಗೆ ಬಂದ್ವಿ. ಇಲ್ಲಿ ನೋಡ್ಬೋದು ಮಹಾಮಂಗಳಾರತಿ ಆಗ್ತಾಯಿದೆ. ಇದಾದಮೇಲೆ ಆರ್ಕೆಸ್ಟ್ರಾ ಏನೋ ಶುರುವಾಗುತ್ತೆ ಅಂದರು. ನಮಗೆ ಕೂರಲಿಲ್ಲ, ಯಾಕೆಂದರೆ ನಮಗೆ ಹಶ್ವಾಗ್ತಾಯಿತ್ತು, ಲೇಟಾಗಿತ್ತು. ಹಾಗಾಗಿ ನಾವು ವಾಪಸ್ ಮನೆಗೆ ಬಂದ್ವಿ. ಆದರೆ ಮನೆಗೆ ಬಂದಮೇಲೆ ಎಲ್ಲಿಗೆ ಹೋದ್ವಿ, ಕಂಟಿನ್ಯೂ ವೀಡಿಯೋ ನೋಡಿ ತೋರಿಸ್ತೀನಿ. ಹಾಗೆಯೇ ಇಲ್ಲಿ ನೋಡಿ ನಮ್ಮ ಪಾಪನ ದೇವರಿಗೆಲ್ಲ ನಮಸ್ಕಾರ ಎಲ್ಲ ಮಾಡ್ತಾಯಿದ್ದಾನೆ. ಆದರೆ ಕಿತಾಪತಿ ಇದನ್ನೆಲ್ಲ ಅಲ್ಲಾಡಿಸ್ತಾನೆ. ನನಗೆ ಎಲ್ಲಿ ಹೆದರಿಕೆ, ಜೋರಾಗಿ ಅಲ್ಲಾಡಿಸಿ ಎಲ್ಲಿ ದೀಪ ಬೀಳಿಸ್ತಾನೋ ಅಂತ ಹೇಳಿ ಹಾಗೆ ಕರ್ಕೊಳ್ತಾ ಇದ್ದೆ. ಚೆನ್ನಾಗಿತ್ತು ಈ ಗಣಪತಿ. ಇದಾದ ನಂತರ ನಾವು ಊಟ ಎಲ್ಲ ಮುಗಿಸ್ಕೊಂಡು ಇನ್ನೊಂದು ಕಡೆ ಹೋಗ್ತಾ ಇದ್ದೀವಿ. ನೋಡ್ಬೋದು ನೀವು ಅರೇಂಜ್ಮೆಂಟ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ, ತುಂಬಾ ಚೆನ್ನಾಗಿತ್ತು. ಇದು ಜೋಗಿ ಸರ ಅಂತ ಹೇಳಿ ಕೊಪ್ಪದ ಹತ್ರನೇ, ನಮ್ಮ ಬಾಲ್ಗಡಿಂದ ಸ್ವಲ್ಪ ಹತ್ತಿರ ಆಗುತ್ತೆ. ಅಲ್ಲಿಗೆ ಅಲ್ಲೇ ಆರ್ಕೆಸ್ಟ್ರಾದವ್ರು ಬಂದಿದ್ದರು, ತುಂಬ ಚೆನ್ನಾಗಿತ್ತು. ಅಲ್ಲೊಂದು ಗಂಟೆ ನೋಡ್ಕೊಂಬರೋಣ ಅಂತ ಹೇಳಿ ಹೋಗಿ ವಾಪಸ್ ಬಂದ್ವಿ. ಹನ್ನೊಂದು ಗಂಟೆ ಅಷ್ಟೊತ್ತಿಗೆಲ್ಲ ವಾಪಸ್ ಮನೇಲಿದ್ವಿ. ಹೀಗೆ ನಮಗೆ ಈ ಥರ ಪ್ರೋಗ್ರಾಮ್ ಎಲ್ಲ ನೋಡೋಕೆ ತುಂಬಾ ಇಷ್ಟ ಗಂಡ ಹೆಂಡ್ತಿಗೆ. ಹಂಗೆ ನಾವಿಬ್ಬರು ಈ ಥರದ್ದು ಏನಾದರೂ ಇತ್ತು ಕೊಪ್ಪದಲ್ಲಿ ಅಂದರೆ ಆದಷ್ಟು ಹೋಗಲಿಕ್ಕೆ ಪ್ರಯತ್ನ ಪಡ್ತೀವಿ. ಯಾಕೆಂದರೆ ನಮಗೆ ಈ ಥರದ್ದೆಲ್ಲ ನೋಡ್ಲಿಕ್ಕೆ, ಲೈವಾಗಿ ನೋಡ್ಲಿಕ್ಕೆ ಇಷ್ಟ ಆಗುತ್ತೆ. ಹಾಗಾಗಿ ನಾವು ಹೋಗ್ತಾ ಇರ್ತೀವಿ, ಹೋದ್ವಿ. ಇನ್ನು ನೆಕ್ಸ್ಟ್ ಡೇ ಸಿಗ್ತಾಯಿದ್ದೀನಿ ಸ್ನೇಹಿತರೆ. ಇವತ್ತು ಶುಕ್ರವಾರ. ಇವತ್ತು ನಾನು ಮತ್ತು ನಮ್ಮ ಪಕ್ಕದ ಮನೆ ಆಂಟಿ ದೇವಸ್ಥಾನಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಇಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಹಾಗೆ ಗಣಪತಿ ಕೂಡ. ಇಲ್ಲಿ ಇದು ದೊಡ್ಡ ಗಣಪತಿ ಇಟ್ಟಿದ್ದಾರೆ ನೋಡಿ. ಸೊ ಇದು ಸಂತೆ ಮಾರ್ಕೆಟಲ್ಲಿ ಇಟ್ಟಿರೋದು. ಇದನ್ನು ಬಿಡೋದು ದುರ್ಗೆ ಜೊತೆಗೆ ಈ ಗಣಪತಿನೂ ಕೂಡ ಬಿಡೋದಿಲ್ಲಿ. ಒಂದು ತಿಂಗಳ ಕಾಲನೂ ಇರುತ್ತೆ ಗಣಪತಿ. ಅಲ್ಲಿ ಬಂದಿದ್ದೀವಿ. ಇಲ್ಲಿ ನೋಡಿ ನಾನು ನಮ್ಮ ಪಾಪು ಚೇರ್ ಮೇಲೆ ಕೂತಿದ್ದೀವಿ ಒಂದು ಸ್ವಲ್ಪ ಹೊತ್ತು. ನಮ್ಮ ಪಾಪು ಮತ್ತೆ ನಿಮಗೆ ಹಾಯ್ ಮಾಡ್ತಾ ಇದ್ದಾನೆ. ಅಲ್ಲಿ ಭಟ್ರು ಬಾಳೆಹಣ್ಣು ಕೂಡ ಕೊಟ್ಟರು ಅವನಿಗೆ ತಿನ್ನಲಿಕ್ಕೆ, ಅದನ್ನ ಹಿಡ್ಕೊಂಡು ಕೂತಿದ್ದಾನೆ. ನನ್ನ ಜೊತೆ ಬಂದಿದ್ದ ಆಂಟಿ ಹಣ್ಕಾಯಿ ತರ್ತೀನಿ ಅಂತ ಹೋದರು. ಹಾಗಾಗಿ ನಾನು ಕೂತಿದ್ದೀನಿ ಸ್ವಲ್ಪ ಹೊತ್ತು ಗಣೇಶನ ಎದುರಿಗೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ಇಷ್ಟು ದೊಡ್ಡ ಗಣಪತಿ ಅಂತ ಹೇಳಿ ನೋಡ್ತಾ. ಅಲ್ಲಿ ಸಣ್ಣಕ್ಕೆ ಹಾಡು ಕೂಡ ಪ್ಲೇ ಆಗ್ತಾ ಇತ್ತು, ದೇವರ ಹಾಡುಗಳು. ಅದಕ್ಕೆ ನನ್ನ ಮಗ ಡ್ಯಾನ್ಸ್ ಮಾಡ್ತಾ ಇದ್ದಾನೆ, ನೋಡ್ಬೋದು ಇಲ್ಲಿ. ಡ್ಯಾನ್ಸ್ ಮಾಡ್ತಾ ಆಂಟಿ ಹಿಂದೆ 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 ಹೋಗೋದು ಹೀಗೆಲ್ಲ ಮಾಡ್ತಾಯಿದ್ದ. ಹಾಗೆ ಒಬ್ಬೊಬ್ಬರು ಜನನೂ ಬರ್ತಾಯಿದ್ರು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗಣಪತಿ, ಇಷ್ಟು ದೊಡ್ಡದು ಅಂತೇಳಿ. ಹಾಗೆ ನನ್ನ ಮಗನ ಕೀಟ್ಲೆನೂ ನೋಡ್ಬೋದು ಅಲ್ಲಿ ಹೋಗಿ ನಿಂತು. ಅವರು ನನ್ನ ಜೊತೆ ಬಂದಿದ್ರಲ್ಲ ಆಂಟಿ, ಅವ್ರು ಹಣ್ಣು ಕೈ ಮಾಡಿಸೋರಿದ್ರು, ಹಾಗಾಗಿ ಅವ್ರು ಅಲ್ಲಿ ಹೋಗಿ ನಿಂತಿದ್ದರು. ನಾನು ಇಲ್ಲೇ ಚೇರ್ ಮೇಲೆ ಕೂತಿದ್ದೆ, ಇನ್ನೂ ಭಟ್ರು ಬಂದಿರಲಿಲ್ಲ ಅಂತ ಹೇಳಿ. ಅದಾದ ನಂತರ ಅಲ್ಲದೆಲ್ಲ ಮುಗಿಸ್ಕೊಂಡು ಇನ್ನು ಮನೆಗೆ ಬರೋದು. ಇವಾಗ ನಾನು ನಿಮಗೆ ಹತ್ತಿರದಿಂದ ನಾನು ಗಣಪತಿ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ನೋಡ್ಬೋದು ನೀವು ಎಷ್ಟು ದೊಡ್ಡ ಗಣಪತಿ ಅಂತ ಹೇಳಿ, ಚೆನ್ನಾಗಿದೆ ಅಲ್ವಾ? ಹಾಗೆ ಈ ಕಡೆ ನೋಡಿ ನನ್ನ ಮಗನ ಕಿತಾಪತಿ, ಇಲ್ಲಿ ಏನೋ ನಡೆಸ್ತಾ ಇದ್ದಾನೆ ಅವನು, ಡ್ಯಾನ್ಸ್ ಮಾಡೋದು ಅದು ಎಲ್ಲನ. ಹಾಗೆ ನೀವು ಈ ಬಾರಿ ಗಣಪತಿ ನೋಡೋಕ್ಕೆ ಹೋಗಿದ್ರಾ? ಎಷ್ಟೆಲ್ಲ ಗಣಪತಿ ನೋಡಿದ್ರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ನಾವು ಸಣ್ಣವರಿದ್ದಾಗ ಇಷ್ಟು ಗಣಪತಿ ನೋಡಿದರೆ ಒಳ್ಳೇದಂತೆ ಅಂತ ಎಲ್ಲ ಗಣಪತಿ ಹಬ್ಬದ ದಿನ ಅನ್ ಓಡಾಡ್ತಿದ್ವಿ. ಬಟ್ ಈಗ ಹಾಗೆಲ್ಲ ಹೋಗೋಕ್ಕಾಗಲ್ಲ. ಈಗ ಇಲ್ಲಿ ಇಟ್ಟಿದ್ದಂಥ ಗಣಪತಿ ಆದಷ್ಟು ಸಾಧ್ಯವಾದಷ್ಟು ನೋಡ್ಕೊಂಬರೋಕ್ಕೆ ಪ್ರಯತ್ನ ಪಡ್ತೀವಿ. ನಾನು ಈ ಬಾರಿ ಒಂದು ಐದಾರು ಗಣಪತಿ ನೋಡಿದೆ ಅಂದ್ಕೊಳ್ತೀನಿ ಅಷ್ಟೇ, ಜಾಸ್ತಿ ಹೊರ ಹೋಗಲಿಲ್ಲ. ಇನ್ನು ಇಲ್ಲಿ ಪೂಜೆ ಎಲ್ಲ ಆದ್ಮೇಲೆ ಒಂದು ಸ್ವಲ್ಪ ಹೊತ್ತು ಕೂರೋಣ ಅಂತೇಳಿ ಕೂತಿದ್ವಿ. ನಮ್ಮ ಪಾಪು ಇಳಿಯೋದು ಹತ್ತೋದು ಏನೋ ಅವನದೇ ಆದ ಆಟ ಎಲ್ಲ ನಡೀತಾ ಇತ್ತು. ಹಾಗೆ ಒಂದು ಸ್ವಲ್ಪ ಸಣ್ಣ ಕ್ಲಿಪ್ಪಿಂಗ್ ತಗೊಂಡೆ. ನಾವು ಬೇಗನೆ ಬರೋಣ ಅಂತೇಳಿ ಬೆಳಗ್ಗೆ ಬೇಗ ಹೋಗಿದ್ವಿ. ಹನ್ನೆರಡು ಮುಕ್ಕಾಲು ಅಷ್ಟೊತ್ತಿಗೆಲ್ಲ ವಾಪಸ್ ಮನೆಗಿದ್ವಿ, ನಾವು ವಾಪಸ್ ಬಂದಿದ್ವಿ. ಬಂದು ನಮ್ಮಿಬ್ಬರಿಗೆ ಊಟಕ್ಕೆ ಅಂತ ಹೇಳಿ ಅನ್ನಕ್ಕಿಟ್ಟಿದ್ದೆ ಸ್ನೇಹಿತರೆ. ಬಟ್ ನೋಡಿ ಇಲ್ಲಿ ಏನು ಅವಸ್ಥೆ ಆಗಿದೆ ಅಂತ. ನಮ್ಮ ಕುಕ್ಕರ್ ಅನ್ನ ಎಲ್ಲ ಆಗಿತ್ತು. ನಾನು ಇನ್ನೇನು ಗ್ಯಾಸ್ ಆಫ್ ಮಾಡಿದೆ, ಅದ್ರ ಮೇಲೆ ಅದ್ರ ವಿಷಲ್ ಮೇಲೆ ಹಾರೋಗಿ ಅಲ್ಲಾಸ್ ಬಂದಿರೋ ಅನ್ನ ಇದು. ಫುಲ್ ಎಲ್ಲ ಮೇಲೆಲ್ಲ ಸಿಡಿದು ಇಷ್ಟೆಲ್ಲ ರಾಮಾಯಣ ಆಗಿದೆ. ಸದ್ಯ ಹತ್ತಿರ ಇರಲಿಲ್ಲ, ಅದೇನಾದ್ರು ಒಂಚೂರು ಸಿಡಿದಿದ್ರು ಎಷ್ಟು ಬಿಸಿ ಇರುತ್ತಲ್ವ, ಸುಟ್ಟೋಗುತ್ತೆ. ಸೈಡಲ್ಲೆಲ್ಲೋ ಅಲ್ವಾ ವಿಷಲ್ ಅಷ್ಟೇ, ಆ ವಿಷಲ್ ಅದಾದಾಗೆ ಹಾಗೆ ಹಾರ್ಕೊಂಡು ಹೋಗಿ ಬಿದ್ದುಬಿಡ್ತು. ಹಾಗಾಗಿ ಇಷ್ಟೆಲ್ಲ ಅವಾಂತರ ಆಯಿತು. ಇನ್ನು ಇದನ್ನೆಲ್ಲ ಕ್ಲೀನ್ ಮಾಡೋದಿದೆ ನನಗೆ ಹಬ್ಬನ ಅದೇ ನೋಡ್ತಾಯಿದ್ದೆ, ಇಷ್ಟೆಲ್ಲ ಚಿಮ್ಮಿದೆ ಅನ್ನ, ಇನ್ನು ಇದನ್ನೆಲ್ಲ ಹೆಂಗೆ ಕ್ಲೀನ್ ಮಾಡೋದಪ್ಪ ಅಂತೇಳಿ. ಆದರೆ ಬೇರೆ ನನ್ನ ಮಗಂದು ಆಟ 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 ಆಡ್ತಾಯಿದ್ದಾನೆ. ನನಗೆ ಅದಲ್ಲದೆ ಇನ್ನೂ ಏನೇನೋ ಕೆಲಸ ಎಲ್ಲ ಇದ್ವು ಇವತ್ತು. ಅದೆಲ್ಲ ಒಳ್ಳೇದಾಗಲಿ ಅಂತ ದೇವಸ್ಥಾನಕ್ಕೆ ಹೋಗಿ ಬಂದೆ. ನೋಡಿದರೆ ಮನೇಲಿ ಬಂದ ತಕ್ಷಣ ಈ ಥರದ್ದಾಗೋಯ್ತು. ಇರಲಿ, ಇಲ್ಲಿ ಅನ್ನದ ಕುಕ್ಕರ್ ನೋಡೋಣ, ಓಪನ್ ಮಾಡೋಣ ಎಷ್ಟು ಅನ್ನ ಇದೆಯೋ ಅಂತ ಓಪನ್ ಮಾಡೋಕ್ಕೋದ್ರೆ ಅದು ಬರಲಿಲ್ಲ. ಅದನ್ನಲ್ಲಿ ಸೈಡಿಗೆ ಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಮಗೆ ಎಷ್ಟು ಅನುಕೂಲಕ್ನಾಗ ಅನುಕೂಲ ಆಗಲಿ ಅಂತ ಎಷ್ಟು ಹೊಸ ಹೊಸ ಸಾಮಾನೆಲ್ಲ ತರ್ತೀವಿ, ಆದರೆ ನಮಗೆ ಕೆಲಸನೇ ಜಾಸ್ತಿ ನೋಡಿ. ಈ ಕುಕ್ಕರಿಂದ ಬೇಗ ಅನ್ನ ಆಗುತ್ತೆ ಅನ್ನೋದಷ್ಟೇ. ಈ ಥರ ಎಲ್ಲ ಆದರೆ ಎಷ್ಟು ಡೇಂಜರಲ್ಲ. ಅದೇ ಪಾತ್ರೆಯಲ್ಲಿ ಇಟ್ಟಿದ್ದರೆ ಇದೇನು ಇರ್ತಾನೆ ಇರಲಿಲ್ಲ, ಒಂದು ಐದು ನಿಮಿಷ ಹೆಚ್ಚು ಕಮ್ಮಿ ಆಗೇ ಬಿಡೋದು ಅನ್ನ. ಹಂಗಂತ ಅನಿಸ್ತಾ ಇತ್ತು ನನಗೆ ಇದನ್ನ ಕ್ಲೀನ್ ಮಾಡುವಾಗ. ಎಲ್ಲಿಂದ ಯಾವ ಕಡೆಯಿಂದ ಶುರು ಮಾಡಲಿ ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಇಲ್ಲಿ ಮುಟ್ಲಾ ಅಲ್ಲಿ ಮುಟ್ಲಾ ಆ ಕಡೆಯಿಂದ ತೆಗಿಲ್ಲ ಅನ್ನೋದು. ಅಂತೂ ಈ ಕಡೆ ಎಲ್ಲ ನೋಡ್ಕೊಂಡು ಇದೆಲ್ಲ ಒಂದು ಸರಿ ಅನ್ನ ಎಲ್ಲ ಬಾಚ್ಕೊಂಡು ಕ್ಲೀನ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಏನಂದರೆ ಇದು ಗಂಜಿ ಥರ ಅಲ್ವಾ, ಸ್ವಲ್ಪ ಒಂಥರ ಅಂಟಂಟು ಥರ ಅನಿಸ್ತಾ ಇತ್ತು ನೆಲ ಎಲ್ಲನ. ಫಸ್ಟ್ ಒಂದು ಸರಿ ನೆಲ ಎಲ್ಲ ಒರೆಸ್ಕೊಂಡೇ ಮೇಲೆ ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದೆ, ಆದರೂ ಕೂಡ ಕೆಳಗಿತ್ತು. ಅದ್ರ ನಡುವೆ ನಮ್ಮ ಪಾಪುದು ಬೇರೆ ನನಗೆ ನೋಡ್ಬೋದು ನೀವು, ಅವ್ನು ಏನೇನೋ ತಗೊಂಬಂದು ಆಟ ಆಡ್ತಾ ಇದ್ದಾನೆ. ನಾನು ಈ ಕಡೆ ಒರೆಸ್ತಾ ಇದ್ದೀನಿ, ನನಗೆ ಗೊತ್ತೇ ಆಗಿಲ್ಲ. ಅವನು ರಿಮೋಟ್ ತೊಗೊಂಬಂದು ರಿಮೋಟ್ನಿಂದ ಶೆಲ್ ತೆಗ್ದು ಆ ಶೆಲ್ನ ಬಾಯಲ್ಲಿ ಇಟ್ಕೊಂಡಿದ್ದ.
ನೋಡಿ, ಅವನ ಕೈಯಲ್ಲಿ ರಿಮೋಟ್ ಇದೆ. ನಾನು ಈ ಕಡೆ ಒರ್ಸೋ ಕಡೆಗೆ ಏನೋ ಆಗಿದ್ದೀನಿ, ನಿಮಗೆ ಕಾಣುತ್ತಾ ಇಲ್ವೋ. ನಾನು ಈ ಕಡೆ ಕೂತು ಆರಾಮಾಗಿ ಸೀಪ್ತಾ ಇದ್ದಾನೆ ರಿಮೋಟಿನ ಶೆಲ್ ತೊಗೊಂಡು. ಆಮೇಲೆ ನೋಡು ಒಂದು ಸರಿ ಗಾಬರಿ ಆಯ್ತು ನನಗೆ, ಅಯ್ಯೋ ಈ ಇದ್ರಾಗೆ ಅವನ ಕಡೆ ಗಮನ ಕೊಡದಿದ್ದರೆ ಹೇಗಪ್ಪ ಅಂತಂದು ಬೇಗ ನೋಡಿದೆ ನಾನು. ನೋಡಿ ತೆಗೆದಿಟ್ಟೆ. ಅದನ್ನ ಬಡ್ದು ಬಡ್ದು ಅದರಲ್ಲಿ ರಿಮೋಟಿನ ಶೆಲ್ ತೆಗಿತಾಯಿದ್ದಾನೆ. ನಾನು ಆ ಕಡೆ ಗಮನ ಕೊಟ್ಟೇ ಇಲ್ಲ. ನಾನು ಈ ಕಡೆ ಒರ್ಸೋದ್ರಲ್ಲೇ ಇದ್ದೀನಿ, ನೋಡ್ಬೋದು ನೀವು. ನಾನು ನೋಡ್ತೀನಿ ಮತ್ತೆ ನೋಡಿ ಅದನ್ನ ಎಸ್ತಿಟ್ಟು ಬೇರೆ ಇನ್ನೇನೋ ಕೈ ಕೊಡ್ತೀನಿ. ಇನ್ನು ಈ ಕಡೆ ಎಲ್ಲ ಅದು ಅನ್ನ ಎಲ್ಲ ಎಷ್ಟು ಗಲೀಜಾಗಿತ್ತು ಅಂತೀರ, ಎಷ್ಟು ಒರೆಸಿದ್ರು ನನಗೆ ಏನೋ ಒಂಥರ ಕಿರಿಕಿರಿ ಅನಿಸ್ತಾಯಿತ್ತು. ಅಲ್ಲಿ ಪೇಟೆಗೆ ಬೇರೆ ಹೋಗಿ ಬಂದ್ವಲ್ಲ ದೇವಸ್ಥಾನಕ್ಕೆಲ್ಲನ, ಸುಸ್ತು ಸುಸ್ತಾಗಿದ್ದೆ ನಾನು. ಇಲ್ಲಿ ನೋಡಿ ಅವನು ಸೀಪ್ತಾ ಇದ್ದಾನೆ ಶೆಲ್ ಹಿಡ್ಕೊಂಡು. ಇವಾಗ ನೋಡ್ತೀನಿ ನಾನು ಅವನ ಕಡೆಗೆ ನೋಡಿ ಅದನ್ನು <clears throat> ಇಸ್ಕೊಳ್ತೀನಿ. ಹೀಗೆ ನಾವು ಈ ಕಡೆ ಕೆಲಸದಾಗಿದ್ದರೆ ಈ ಕಡೆ ಮಕ್ಕಳು ಅದು ಇದ್ದಿದ್ರಾಗೂ ಇವತ್ತಂತೂ ನನ್ನ ಮಗ ಸಿಕ್ಕಾಪಟ್ಟೆ ಕಾಟ ಕೊಟ್ಬಿಟ್ಟ ನನಗೆ. ನಂಗೆ ಇದೇ ಒರ್ಸೋದೇ ಸಾಕು ಸಾಕಾಗಿ ಹೋಗಿತ್ತು. ಆದರೆ ನಾನು ನೀವು ಇನ್ನೂ ಹೆಚ್ಚು ಹೆಚ್ಚು ಕೆಲಸ ಕೊಡ್ತಾನೆ, ನೀವು ಮುಂದೆ ನೋಡ್ಬೋದು. ನೋಡಿ ಇಲ್ಲಿ ಇವಾಗ ನಾನು ಈ ಇಷ್ಟೋ ತನಕ ಅವ್ನ ಕಡೆಗೆ ನೋಡೇ ಇಲ್ಲ, ಈಗ ನೋಡೋ ಅವನಿಗೆ ಸಿಟ್ಟು ಮಾಡ್ತಾಯಿದ್ದೀನಿ ನಾನು. ನನಗೆ ಸಿಟ್ಟು ಬಂದು ಸಮಾಧಾನವಾಗಿ ಮಾತಾಡ್ಸೋಷ್ಟು ಪೇಷನ್ಸೇ ಇರಲಿಲ್ಲ ನನಗೆ. ಅದಾದ ನಂತರ ಜ್ಯೂಸು ಏನೋ ಯಾವಾಗೋ ತಂದಿದ್ದು ಒಂದು ಬಾಟ್ಲಿ ಇತ್ತು, ಅದನ್ನು ಕೊಟ್ಟೆ. ಅವತ್ತೇ ತಂದಿದ್ದೆ ಅನ್ಸುತ್ತೆ, ಸಾರಿ ನಾನು ಮರ್ತೇ ಬಿಟ್ಟಿದ್ದೀನಿ. ನಾನೇ ತಂದಿದ್ದೆ ಪೇಟೆಯಿಂದ, ಕೊಟ್ಟೆ. ಅದನ್ನು ಕುಡಿತಾನೆ ಅವನು, ಇಷ್ಟಪಟ್ಟು ಕುಡಿತಾನೆ, ಹಾಗಾಗಿ ಕೊಟ್ಟೆ. ನೋಡಿದರೆ ಅವನಿಗೆ ಅದು ಇಷ್ಟ ಆಗಿಲ್ಲ ಅನಿಸುತ್ತೆ, ಚೆಲ್ಲೇ ಬಿಡ್ತಾನೆ, ನೋಡ್ಬೋದು ನೀವು. ನನಗೆ ತಕ್ಕೊಡು, ಮುಚ್ಕೊಡು, ಅದಕ್ಕೆ ಏನೇನೋ ನಡುವೆ ನಡುವೆ ಕಾಟ ಕೊಡ್ತಾಯಿದ್ದ. ಅವನ್ನ ಸುಧಾರಿಸ್ತಾ ನಾನು ಇದನ್ನೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ನಾನು ಈ ಕಡೆ ಹಬ್ಬ ಒಂದು ಲೆವೆಲ್ಲಿಗೆ ಆಯ್ತು, ಮೇಲಿಂದೆಲ್ಲ ಮುಗೀತು, ಇನ್ನು ಕೆಳಗಿನ ಗಾರೆ ಅವ್ರದ್ದು ಒರೆಸಿದ್ರೆ ಆಯ್ತು ಅಂತ ಉಸಿರು ಬಿಡ್ತಾಯಿದ್ದೀನಿ. ನೋಡಿದರೆ ನನ್ನ ಮಗ ನೋಡಿಲ್ಲಿ ಅಷ್ಟು ಚೆಲ್ಲೇ ಬಿಟ್ಟ. ಸಿಟ್ಟು ಬಂದಿತ್ತು, ಬಟ್ ಏನು ಮಾಡೋದು, ಸಣ್ಣ ಮಕ್ಕಳಲ್ಲ, ಏನು ಹೇಳಂಗಿರಲ್ಲ, ಅವ್ರಿಗೆ ಹೊಡೆದ್ರು ಏನೂ ಗೊತ್ತಾಗಲ್ಲ. ಹಾಗಾಗಿ ನಾನೇ ಸಮಾಧಾನ ಮಾಡ್ಕೊಂಡು ಸುಮ್ಮನಾದೆ. ಅದಕ್ಕಿಂತ ಫಸ್ಟ್ ಆ ಶೆಲ್ಲಿಂದಕ್ಕೆ ನಾನು ಸ್ವಲ್ಪ ಸಿಟ್ಟು ಮಾಡಿದ್ನಲ್ಲ, ಹಾಗಾಗಿ ಸುಮ್ಮನಾದೆ. ಆನಂತರ ಏನು ಬಿಡು ಒರೆಸ್ಕೊಳ್ಳೋಣ ಅಂತೇಳಿ ಸುಮ್ಮನಾದೆ. ಅದನ್ನೇ ತೆಗೆದಿಟ್ಟೆ. ಈಗ ಅದರಲ್ಲಿ ನಿಂತು ಎಲ್ಲ ಆಟ ಆಡ್ತಾಯಿದ್ದಾನೆ. ಹೇಗಿದ್ದರೂ ಕೆಳಗನ್ನೆಲ್ಲ ಒರೆಸ್ಲೇಬೇಕಿತ್ತು, ಇದನ್ನ ಒರೆಸಿದ್ರೆ ಆಯಿತು ಅಂತ ಸುಮ್ಮನಾಗಿ ಮತ್ತು ಅದನ್ನೆಲ್ಲ ತೆಗೆದು ಒರೆಸ್ಕೊಳ್ತಾ ಇದ್ದೀನಿ ನಾನು. ಮೇಲ್ಗಡೆದೆಲ್ಲ ಆಯಿತು, ಇನ್ನು ಕೆಳಗಡೆದೊಂದು. ಹೀಗೆ ಇವತ್ತು ಸುಮ್ಮ ಸುಮ್ಮನೆ ಕೆಲಸ ಜಾಸ್ತಿ ಆಯಿತು ನನಗೆ. ಇನ್ನು ಇದೆಲ್ಲ ಆದಮೇಲೆ ಅವನ ಮೈ ಮೇಲೆಲ್ಲ ಚೆಲ್ಕೊಂಡಿದ್ದ, ಹಾಗಾಗಿ ಅವನನ್ನು ಕರ್ಕೊಂಡೋಗಿ ಅವನಿಗೆ ಒಂದು ಸರಿ ಕೈ ಕಾಲು ಮುಖ ತೊಳೆದು ಅವನದೊಂದು ಡ್ರೆಸ್ ಚೇಂಜ್ ಮಾಡಿ ಮತ್ತು ನಾನೆಲ್ಲ ಒರೆಸಿ ಎಲ್ಲ ಮಾಡೋತ್ತಿಗೆ ಸ್ನೇಹಿತರೆ ಇವತ್ತು ಮೂರು ಗಂಟೆ ಎರಡೂವರೆ ಏನೋ ಆಗೇ ಹೋಯ್ತು ಟೈಮು.
ಎಷ್ಟು ಬೇಗ ಟೈಮ್ ಎರಡು ಎರಡು ಗಂಟೆ ಏನೋ ಆಗೋಗಿತ್ತು. ಅದಾದ ನಂತರ ಮತ್ತೆ ನಾನು ಸಂಘಕ್ಕೆ ಹೋಗೋದಿತ್ತು, ಅದಕ್ಕೆ ಹೋಗಿ ಬಂದು ಮಾಡಿ ಇವತ್ತು ಊಟ ಮಾಡೋದಕ್ಕಂತೂ ಮೂರುವರೆ ದಾಟೇ ಹೋಯಿತು. ಹೀಗಾಯಿತು. ಇವಾಗ ಗ್ಯಾಸಿಂದೆಲ್ಲ ಕ್ಲೀನ್ ಮಾಡಿ ಆಯಿತು. ಇವಾಗ ಕೆಳಗೆ ನೆಲ ಒರೆಸ್ಬೇಕು, ಹಾಗಾಗಿ ಹೋಗ್ತಾಯಿದ್ದೀನಿ ನಾನಿಲ್ಲಿ. ಇಲ್ಲಿ ನೋಡ್ಬೋದು ನನ್ನ ಮಗ ನನ್ನಿಂದ ಹೋಗೋದು ಬಂದು ಒಬ್ಬನೇ ಕದ್ದು ನಿಲ್ಲೋದು, ಅಂದರೆ ಕೂಕ್ ಆಟ ಆಡ್ತಾಯಿದ್ದೀನಿ ನಿಂತವನೊಬ್ಬನೇ ಆಟ ಆಡ್ತಾನೆ ನೋಡ್ಬೋದು ನೀವಾಗ. ಬಂದು ನಿಂತು ಒಬ್ಬ ಸೋಕನೆ ಹಂಗೆಲ್ಲ ಮಾಡ್ತಾಯಿದ್ದ. ನಾನು ನೆಲ ಒರೆಸ್ಲಿಕ್ಕೆಲ್ಲ ನೀರು ಅದೆಲ್ಲ ತರಕ್ಕೆ ಹೋಗಿದ್ದೆ. ಇಲ್ಲಿ ನೋಡಿ, ಇಲ್ಲಿ ಅವನೊಬ್ಬನೇ ಬಂದು ನಿಲ್ತಾ ಇದ್ದಾನೆ. ನಾನು ಅಲ್ಲೇನೋ ಕ್ಲಿ ಕರಿತಾ ಇದ್ದೀನಿ ಅವನ್ನ, ಡ್ರೆಸ್ ಚೇಂಜ್ ಮಾಡೋಕ್ಕೆ ಕರಿತಾ ಇದ್ದೀನಿ. ಅದೆಲ್ಲ ಜ್ಯೂಸೆಲ್ಲ ಚೆಲ್ಲಿದ್ನು ಚೆಲ್ಕೊಂಡಿದ್ನಲ್ವ, ಹಾಗಾಗಿ ಕೈಕಾಲು ಮುಖ ತೊಳೆಯೋಣ ಅಂತೇಳಿ ಅವ್ನು ಬರೋಕ್ಕೆ ತಯಾರಿಲ್ಲ. ಹಾಗೆ ಆಮೇಲೆ ಅವ್ನು ಕರ್ಕೊಂಡೋಗಿ ಅವ್ನ ಡ್ರೆಸ್ಸೆಲ್ಲ ತೆಗೆದಿದ್ದಾಯ್ತು. ಈಗ ಬೇರೆ ಡ್ರೆಸ್ ಹಾಕೋಕ್ಕೆ ಅಂತೇಳಿ ಕರ್ಕೊಂಡು ಹೋಗ್ತಾಯಿದ್ದೀನಿ. ನೋಡ್ಬೋದು ನೀವು, ಅವ್ನು ನನಗೆ ಬರ್ತಾಯಿಲ್ಲ, ನಾನು ಕೇಳ್ತಾ ಇಲ್ಲ. ನನಗೆ ಅದೆಲ್ಲ ಕ್ಲೀನ್ ಮಾಡಿ ಅರ್ಧ ಸುಸ್ತಾಗೋಗಿತ್ತು, ಅದ್ರ ನಡುವೆ ಇವ್ನ ಕೆಲಸನೂ ಅಂತ. ಇನ್ನು ಹಿಂಗೆ ಹೀಗೆಲ್ಲ ಮಾಡಿ ಇಷ್ಟನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು ಸ್ನೇಹಿತರೆ. ನಿಮಗೂ ಈ ಥರ ಅನುಭವ ಆಗೈತಾ? ಕುಕ್ಕರಿಂದ ನಾವು ಒಂದು ಐದು ನಿಮಿಷದ ಕೆಲಸ ಹಗುರ ಮಾಡ್ಕೊಳ್ಳೋಕೆ ಹೋಗಿ ಒಂದು ಗಂಟೆ ಎರಡು ಗಂಟೆ ಅದರಲ್ಲೇ ಟೈಮ್ ಸ್ಪೆಂಡ್ ಮಾಡೋದಂಥದ್ದು ನಿಮಗೂ ಅನುಭವ ಆಗೈತಾ? ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿರಿ. ಆದಷ್ಟು ನೆಕ್ಸ್ಟು ಎರಡು ದಿನಕ್ಕೊಂದು ಡೈಲಿ ವಿಡಿಯೋ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಇವಾಗ ಸದ್ಯಕ್ಕೆ ನನಗೆ ಸ್ವಲ್ಪ ಶೀತ ಇದರಿಂದ ನನಗೆ ಹುಷಾರಿಲ್ಲದೆ ಕಾರಣ ವೀಡಿಯೋ ಎಡಿಟ್ ಕೂಡ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ನನ್ನ ವಾಯ್ಸೇ ಹೋಗ್ಬಿಟ್ಟಿತ್ತು ಶೀತಕ್ಕೆ. ಹಾಗಾಗಿ ನಾನು ಲಾಸ್ಟ್ ವೀಡಿಯೋ ಹಾಕಿದಾಗೆ ಗೊತ್ತಾಗಿರ್ಬೋದು, ವಾಯ್ಸೇ ಸರಿ ಇರಲಿಲ್ಲ, ಹಾಗಾಗಿ ವಿಡಿಯೋ ಎಡಿಟ್ ಮಾಡಿರಲಿಲ್ಲ. ಇವತ್ತು ಹಾಕ್ತಾ ಇವತ್ತು ಹಾಕಬೇಕು ಅಂತೇಳಿ ವಿಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. ನೋಡೋಣ, ಆದಷ್ಟು ಇವತ್ತೇ ಹಾಕಲಿಕ್ಕೆ ಪ್ರಯತ್ನ ಪಡ್ತೀನಿ. ಆಲ್ರೆಡಿ ನಾಲ್ಕೈದು ದಿನ ಆಗೋಗ್ಬಿಟ್ಟಿದೆ ನಾನು ವಿಡಿಯೋ ಹಾಕಿ. ಈಗ ಇನ್ನೊಂದು ಬಾರಿ ಎಲ್ಲನೂ ಒರೆಸ್ಕೊಳ್ತಾ ಇದ್ದೀನಿ, ನೋಡ್ಬೋದು ನೀವು. ಇದೆಲ್ಲ ಆದಮೇಲೆ ನೋಡಿ ಫುಲ್ ಮನೆಯೆಲ್ಲ ಕ್ಲೀನಾಗಿ ಸುಸ್ತಾಗಿ ಹೋಗಿದೆ. ಅಲ್ಲಿ ಒರೆಸ್ಕೊಳ್ಳಿಕ್ಕೆ ನಾನು ಗೋಣಿ ಚೀಲ ಹಾಕಿರ್ತೀನಿ, ಅದನ್ನ ಹಾಕಿದೆ. ಇನ್ನು ಇವತ್ತಿನ ದಿನ ಹೀಗಿತ್ತು. ಅನ್ನ ಹೇಗಿದೆ ನೋಡೋಣ ಬನ್ನಿ. ಕುಕ್ಕರಲ್ಲಿ ಆರಿ ಹೋಗಿ ಅಷ್ಟೆಲ್ಲ ಆಗಿತ್ತಲ್ಲ, ಅನ್ನ ಹೇಗಿದೆ ಅಂತ ನೋಡಿದರೆ ನೋಡಿ ಅನ್ನ ಚೆನ್ನಾಗೇ ಆಗಿತ್ತು. ಬಟ್ ವಿಷಲ್ ಹಾರಿದ್ದಿಂದ ಒಂದು ಸ್ವಲ್ಪ ಪ್ರೆಸರಿಗೆ ಅನ್ನ ಹೊರ ಬಂದಿತ್ತು ಅಂದ್ಕೊಳ್ತೀನಿ. ಅದಾದಮೇಲೆ ನನ್ನ ಮಗಂದು ಈ ಕಡೆ ಚಪಾತಿ ನೋಡಿ, ಅಲ್ಲಷ್ಟೇ ಅಲ್ಲ ನಡುಮನೇಲಿ ನೋಡಿ ಎಷ್ಟೆಲ್ಲ ಮಾಡಿಟ್ಟಿದ್ದಾನೆ. ಹ್ಞೂ ಇದೆಲ್ಲ ಆದಮೇಲೆ ಇವತ್ತೇ ಸ್ನೇಹಿತರೆ ನಾನು ಊಟ ಎಲ್ಲ ಮುಗಿಸಿ ಮೂರುವರೆ ಸುಮಾರು ನಾಲ್ಕು ಗಂಟೆ ಅಂದ್ಕೊಳ್ತೀನಿ. ಆವಾಗ ನೋಡಿ ನಮ್ಮ ಮನೆ ಹತ್ರ ಎಂಥದೋ ಒಂದು ಪ್ರಾಣಿ ಬಂದಿತ್ತು, ಮರದಲ್ಲಿತ್ತು. ಅದಕ್ಕೆ ಉಡ ಅಂತ ಏನೋ ಹೇಳ್ತಾರೆ ನೋಡಿ, ಆ ಥರ ಒಂಥರ ನೋಡೋಕೆ ಮೊಸಳೆ ಥರ.
ಅದು ಸಣ್ಣದದು, ಈ ಪಲ್ಲಿ ಥರ ದೊಡ್ಡದಿರುತ್ತಲ್ಲ ಆ ಥರದ್ದು ಉಡ ಅಂತ ಅಂದ್ಕೊಂತೀನಿ. ಎಷ್ಟು ಉದ್ದ ಬಾಲ ಇದೆ ಮತ್ತು ಎಷ್ಟು ಎಷ್ಟಿದೆ ಇದೆ ನೋಡಿ, ನಿಮಗೆ ಗೊತ್ತಾಗ್ತಿರ್ಬೋದು ಅನಿಸುತ್ತೆ ಅಂದ್ಕೊಂಡಿನಿ. ನಿಮಗೆ ಯಾರಿಗಾದರೂ ಈ ಪ್ರಾಣಿ ಏನು ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಉಡ ಅಂತಲೇ ಅಂದ್ಕೊಂಡಿದ್ದೀನಿ, ಹೌದಾ ಅಲ್ವೋ ನೋಡೋಣ, ಕಮೆಂಟ್ ಮಾಡಿ ತಿಳಿಸಿ. ಅದು ಆಮೇಲೆ ಹೋಯ್ತು ಅಂದ್ಕೊಳ್ತೀನಿ. ಅದಾದಮೇಲೆ ತಿರ್ಗಾ ನೆಕ್ಸ್ಟ್ ಡೇ ಸ್ನೇಹಿತರೆ, ಇದು ಶನಿವಾರ ಸಿಗ್ತಾಯಿದ್ದೀನಿ, ನೋಡ್ಬೋದು ನೀವು. ನಮ್ಮ ಪಾಪುಗೆ ಇವತ್ತು ತಲೆ ಸ್ನಾನ ಮಾಡಿಸಿದ್ದೆ, ಹಾಗಾಗಿ ಅವ್ನ ಕೂದಲೆಲ್ಲ ಮುಂದೆನೇ ಬರ್ತಾಯಿದೆ. ಹಾಗೆ ಸ್ವಲ್ಪ ಹೊತ್ತನ್ನು ಕೂರಿಸ್ಕೊಂಡು ಸ್ವಲ್ಪ ಹೊತ್ತು ಹೊರಗಡೆ ಆಟ ಆಡ್ಸೋಣ ಅಂತ ಹೇಳಿ ಹೊರ ಬಂದಿದ್ವಿ. ನಾವು ನೋಡಿ ಕ್ಯಾಮ್ರಾ ನೋಡಿದ ತಕ್ಷಣ ಹಾಯ್ ಮಾಡ್ತಾ ಇದ್ದಾನೆ. ಅವನಿಗೆ ಸ್ವಲ್ಪ ಶೀತ ಇದೆಲ್ಲ ಇರೋದ್ರಿಂದ ವೀಕ್ ಅಂತ ಅನಿಸ್ತಾ ಇದ್ದಾನೆ. ಹಂಗಾಗಿ ಹಂಗಾಗಿನೇ ನಂಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಅವನಿಗೆ ನನಗಿಂತ ಜಾಸ್ತಿ ಶೀತ ಅದು ಆಗಿರೋದು. ಇವತ್ತು ಸಂಜೆ ಹಾಸ್ಪಿಟ್ಲಿಗೂ ಕೂಡ ಹೋಗಬೇಕು ಅಂತ ಇದ್ದೀವಿ, ನೋಡೋಣ. ಆದರೆ ಹೋಗಿ ಬರಬೇಕು, ಯಾಕೆಂದರೆ ಸಿಕ್ಕಾಪಟ್ಟೆ ಶೀತ ಕೆಮ್ಮು ಜಾಸ್ತಿನೇ ಆಗಿದೆ ಅವನಿಗೆ. ಹಾಗಾಗಿ ಅದಾದ ನಂತರ ಹಾಗೆ ಸ್ವಲ್ಪ ಹೊತ್ತು ಸಂಜೆ ಹೊರಗಡೆ ಕೂತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದ ನಂತರ ನೋಡಿ ಇಲ್ಲಿ ನನ್ನ ಮಗ ಇದೇನೋ ಒಂದು ಆಟ ಆಡ್ತಾಯಿದ್ದಾನೆ, ಪುಟ್ಟಿ ಹಿಡ್ಕೊಂಡು ಹೋಗೋದು. ಹೀಗೆ ಅವನ ಜೊತೆ ಆಟ ಆಡ್ತಾ ಇವತ್ತಿನ ದಿನವೂ ಕೂಡ ಕಳೆದಿದ್ದಾಯಿತು. ಇನ್ನು ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿರಿ. ಹೋಗಿ ಬರ್ತೀನಿ ಸ್ನೇಹಿತರೆ. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.